ಹಾಯ್, ಹಲೋ, ನಮಸ್ತೆ. ಇವತ್ತು ಎಲ್ರಿಗೂ ಮೀನು ಸಾರು ಹೆಂಗೆ ಮಾಡೋದು ಅಂತ ಸಿಂಪಲಾಗಿ ಹೇಳ್ಕೊಡ್ತೀನಿ. ಫಸ್ಟ್ ಒಂದು ತವೆಗೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಒಂದು ಸ್ವಲ್ಪ ಕಾದಿದೆ, ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಇಲ್ಲಿ ಮೆಂತ್ಯ ಇಲ್ಲ, ಹಂಗಾಗಿ ನಾನು ಜೀರಿಗೆ ಯೂಸ್ ಮಾಡ್ತಾಯಿದ್ದೀನಿ. ಜೀರಿಗೆ ಹಾಕಿದ್ದೆ, ನೀವು ಕೊಯ್ದಿರೋ ಅಂತ ಈರುಳ್ಳಿನ ಹಾಕ್ಕೊಳ್ಳಿ. ಎಣ್ಣೆಯಲ್ಲಿ ಈರುಳ್ಳಿ ಕಾಯ್ತಾ ಇದೆ, ಅದ್ರ ಜೊತೆ ನಾನು ಬೆಳ್ಳುಳ್ಳಿ ಸೇರಿಸ್ತೀನಿ. ಬೆಳ್ಳುಳ್ಳಿ ಈ ಥರ ಹಾಕೋದ್ರಿಂದ ಮೀನು ಸಾರಿಗೆ ಒಳ್ಳೆ ಟೇಸ್ಟ್ ಬರುತ್ತೆ, ಆಮೇಲೆ ಬಾಯಿಗೆ ಸಿಗುತ್ತೆ. ಈ ಮೀನು ಸಾರು ಹೆಸರು ಓಹೋ ಮೀನು ಸಾರು. ಫಾಸ್ಟಾಗಿ ಮನೇಲಿ ಐದು ನಿಮಿಷದಲ್ಲಿ ಮಾಡ್ಕೋಬೋದು. ಸಾರಿನ ಹೆಸರು ಓಹೋ ಮೀನು ಸಾರು. ಓಕೆ, ಇವಾಗ ಎಣ್ಣೆ ನಾನು ಎಣ್ಣೆಯಲ್ಲಿ ಕಾದಿರೋಂಥ ಈರುಳ್ಳಿನ ಒಂದು ಸ್ವಲ್ಪ ಮಿಕ್ಸರ್ ಜಾರಿಗೆ ತೊಗೊಂಡಿದ್ದೀನಿ. ಹಂಗೆ ನಾನು ಒಂದು ಸ್ವಲ್ಪ ಊರಿಂದ ತಂದಿರೋಂಥ ಹುಳಿನ ಮಿಕ್ಸ್ ಮಾಡ್ತೀನಿ. ಹುಳಿ ನೀರು ಹಾಕೋಬೋದು, ಬಟ್ ನಾನು ಇದೇ ಥರ ಅರಿತೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ಅದಕ್ಕೆ ಖಾರ ಪುಡಿ ಸೇರಿಸ್ಕೊಳ್ಳಿ. ಖಾರ ಇಲ್ಲ, ಸ್ವಲ್ಪ ಜಾಸ್ತಿನೇ ಇರಲಿ, ರೆಡ್ ಬರುತ್ತೆ ಮತ್ತು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ. ಮೀನು ಸಾರಿಗೆ ಅರಿಶಿನ ಇಂಪಾರ್ಟೆಂಟ್ ಆಗಿರುತ್ತೆ, ಸ್ಮೆಲ್ ಬರಲ್ಲ ಮೀನು. ಬೇರೆ ಏನೂ ಹಾಕಲ್ಲ ನಾನು, ಇಷ್ಟೇ. ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ ಪುಡಿ, ಆಮೇಲೆ ಅರಿಶಿನ, ಆಮೇಲೆ ಹುಳಿ, ಅಷ್ಟೇ. ಗುಪಕ್ ಚುಪ್ಪ ಗುಪಕ್ ಚುಪ್ಪ ಗುಪಕ್ ಚುಪ್ಪ. ನಮ್ಮ ಮಸಾಲೆ ರೆಡಿಯಾಗಿದೆ ನೋಡಿ, ಎಷ್ಟು ಕೆಂಪಾಗಿದೆ ಮಸಾಲೆ. ಓಕೆ, ಈ ಮಸಾಲೆಯಲ್ಲಿ ಇವತ್ತು ಮೀನು ಸಾರು ಮಾಡಿ ರೊಟ್ಟಿ ಹೊಡಿಯೋಣ. ನೀವು ಬನ್ನಿ, ನಿಮ್ಮ ಮನೆಯವ್ರನ್ನೂ ಕರ್ಕೊಂಬನ್ನಿ. ಓಕೆ, ಟ್ಯಾನ್ ಟಾನ್ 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 ಟಾನ್. ಈರುಳ್ಳಿ ಇಷ್ಟು ಫ್ರೈ ಆದರೆ ಸಾಕು, ತುಂಬ ಗೋಲ್ಡನ್ ಫ್ರೈ ಮಾಡೋಕ್ಕೆ ಹೋಗ್ಬಿಡಿ. ಇವಾಗ ನಾನು ಈ ಮಸಾಲೆನ ಈ ಈರುಳ್ಳಿ ಜೊತೆ ಸೇರಿಸ್ತಾ ಇದ್ದೀನಿ. ಮಸಾಲೆ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಡ್ರೈ ಆಗಲಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಯಾವತ್ತೂ ನೀವು ಮೀನು ಸಾರು ಮಾಡಬೇಕಾದ್ರೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿ. ಕೊಬ್ಬರಿ ಎಣ್ಣೆಯಿಂದ ತುಂಬ ಟೇಸ್ಟ್ ಬರುತ್ತೆ. ನಾನು ಇವತ್ತು ಓಲಿ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಅರಬಿಕ್ ಇಲ್ಲಿ ಜೈತೂನ್ ಅಂತಾರೆ. ಇದು ಹೆಲ್ತಿಗೆ ತುಂಬ ಒಳ್ಳೆಯದು, ಹಾರ್ಟ್ ಅಟ್ಯಾಕ್ ಆಗಲ್ಲ. ಎಣ್ಣೆ ಒಂದು ಸ್ವಲ್ಪ ಎಣ್ಣೆ ಜೊತೆ ಮಸಾಲೆ ಸ್ವಲ್ಪ ಫ್ರೈ ಆಗಲಿ. ಹುಳಿ ಜಾಸ್ತಿ ಹಾಕೋದ್ರಿಂದ ಟೊಮಾಟೊ ಹಣ್ಣು ಅವಶ್ಯಕತೆ ಇರೋದಿಲ್ಲ, ಆಪ್ಷನ್ ಅದು ಹಾಕ್ಕೋಬೋದು, ಇಲ್ಲ ಅಂದರೆ ಬೇಡ. ಇವಾಗ ಈ ಜಾರ್ ತೊಳೆದಿರೋ ನೀರನ್ನು ಅದಕ್ಕೆ ಹಾಕಿ ಲೈಟಾಗಿ ಕೈ ಆಡಿಸ್ಕೊಳ್ಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ.
ಇವತ್ತು ನಾನು ಉಪ್ಪು. ಮಸಾಲೆ ಕುದಿ ಬರ್ತಾ ಇದೆ. ಕುದಿ ಬರ್ಬೇಕಾದ್ರೆ ನಾನು ಒಂದು ಸ್ವಲ್ಪ ಸೋಯಾ ಸಾಸ್ ಹಾಕೋತೀನಿ, ಸ್ವಲ್ಪ ಸಾಕು, ಜಾಸ್ತಿ ಬೇಡ. ಓಕೆ, ಮೀನು ರೆಡಿ ಮಾಡ್ಕೊಂಡು ನಮ್ಮ ಹರ್ಷದ್ ಬೈ ಅವ್ರ ರೂಮಲ್ಲಿ ಮೀನು ಕ್ಲೀನ್ ಮಾಡ್ಕೊಂಡು ತಂದಿದ್ದಾರೆ ಇಲ್ಲಿಗೆ. ಮೀನ್ ಹೆಸರೇನು ಬೈ ಇದು?
ಕೊಕ್ಕಣಿಗೆ.
ಈ ಮೀನ್ ಹೆಸರು ಕೊಕ್ಕಣಿಗೆ, ಆಯಿತಾ? ಇದನ್ನ ಇವಾಗ ನಾನು ಇಲ್ಲಿ ಸಾಂಬಾರು ಕುದೀತಾ ಇದೆ. ಕುದಿಯೋ ಮೀನು ಸಾಂಬಾರಿಗೆ ನಾನು ಇವಾಗ ಈ ಕೊಕ್ಕೈನ್ ಮೀನು ಹಾಕ್ತಾ ಇದ್ದೀನಿ. ಇದು ತುಂಬ ಟೇಸ್ಟು. ಇದು ಸೌದಿಲಿ ಮಾತ್ರ ಸಿಗೋಂಥ ಮೀನು. ಇದನ್ನ ನಾನು ಇಲ್ಲಿ ಇವಾಗ ಸೇರಿಸ್ತಾ ಇದ್ದೀನಿ.
ಅನ್ನ ಕೊಂಚಿತದೆಯಾ?
ಹ್ಞೂ ಹ್ಞೂ ಅದೇ ತಣ್ಣಿ ಒಡ್ಡದು. ಓಕೆ, ಸೇರ್ಸಾಗಿದೆ. ಇವಾಗ ಲೈಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ.
ಮಿಕ್ಸ್ ಹಂಗ್ ಮಾಡ್ಬೇಡ, ಮತ್ತೆ ಅದು ಹುಡಿ ಆಗ್ಬೋದು, ಮತ್ತೆ ಹಲ್ಗಡ್ಸು.
ಹುಡಿ ಅಲ್ಗಾಡ್ಸೋದು ಅದಿಲ್ಲ, ಅದು ಒಳಗಡೆ ಹಿಂದೆ ಮುಂದೆ ಹೋಗ್ಬೇಕು, ಹಿಂದೆ ಮುಂದೆ ಮಾಡಬೇಕು ಒಂದು ಸ್ವಲ್ಪ. ನಮ್ಮ ಮಸಾಲೆ ರೆಡಿಯಾಗಿದೆ. ಸಾಕಲ್ಲ ಇಷ್ಟು ಗಸಿ. ಇದು ಓಹೋ ಮೀನ್ ಕರಿ, ಐದು ನಿಮಿಷದಲ್ಲಿ ಆಗಂತ ಮೀನ್ ಕರಿ. ಮೀನ್ ಹೆಸರೇನು ಭಯ್ಯ?
ಒಕ್ಕಣಿಗೆ.
ಕೊಕ್ಕಣಿಗೆ ಮೀನಿದು. ಓಕೆ, ಇದು ಕುದೀಲಿ ಒಂದು ಸ್ವಲ್ಪ. ಮುಚ್ಚ ಇದ್ರಲ್ಲಿ ಒಂದು ಸ್ವಲ್ಪ ಅರಿಶಿನ ಇದೆ, ತೆಗೆದ್ಬಿಟ್ಟು ಹಾಕಿ ಇದಕ್ಕೆ. ಇದರಲ್ಲಿ ಫ್ರಿಜ್ಜಲ್ಲಿ ಅರಿಶಿನ ಇದೆ, ಒಂದು ಸ್ವಲ್ಪ ಹಾಕಿ, ಸ್ವಲ್ಪ ಜಾಸ್ತಿ. ಮೀನು ಸಾರಿಗೆ ಅರಿಶಿನ ಒಂದು ಸ್ವಲ್ಪ ಜಾಸ್ತಿನೇ ಇರಬೇಕು, ಯಾಕಂದರೆ ಮೀನು ಸ್ಮೆಲ್ಲು ಗೊತ್ತಾಗಲ್ಲ. ನಾನು ಅವಾಗ ಹಾಕಿದ್ದೆ, ಬಟ್ ಇನ್ನೊಂದು ಸ್ವಲ್ಪ ಹಾಕ್ತೀನಿ, ಸಾಕು. ಮೀನು ಸಾರು ರೆಡಿಯಾಗಿದೆ. ಜಾಸ್ತಿ ಕುದಿಯಾಕ್ ಬಿಡಬೇಡಿ, ಒಂದು ಸಲ ಕುದಿದ್ರೆ ಸಾಕು, ಜಲ್ದಿ ಬೇಯುತ್ತೆ ಮೀನು. ಅಷ್ಟು ಬೇಗ ಬೆಂದಾಯಿತು. ಇವಾಗ ಇದ್ರ ಮೇಲ್ಗಡೆ ನಾವು ಓಲಿ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀವಿ. ಇದು ತುಂಬ ಒಳ್ಳೇದು ಆರೋಗ್ಯಕ್ಕೆ. ಲೈಟಾಗಿ ಕುಯ್ದಿಟ್ಟು ಇದ್ರ ಮೇಲೆ ಒಂದು ಸ್ವಲ್ಪ ಸಾಂಬಾರು ಸೊಪ್ಪು ಹಾಕಿದ್ದೀನಿ, ಘಮ ಘಮ ಅನ್ನುತ್ತೆ. ಒಂದು ಒಂದು ಕುದಿ ಬಂದರೆ ಸಾಕು, ನಮ್ಮ ಓಹೋ ಮೀನು ಬಿರಿಯಾ ಮೀನು ಕರಿ ರೆಡಿ ಆಯಿತು. ಗಸಿ ರೆಡಿಯಾಗಿದೆ. ಇವಾಗ ಇಲ್ಲಿ ರೋಟಿ ಇದೆ.
هنا ولا ما بيسوي زين نسوي عشاء. ايوه حقي حقي لا مو ذي.
ನಮಗೆ ಗೋಧಮಿ ರೊಟ್ಟಿ ತಂದಿದ್ದಾರೆ. ಗೋಧಮಿ ರೊಟ್ಟಿ ಒಂದೆರಡು ಹಾಕೊಳ್ಳಿ. ಮೀನು ಸಾಂಬಾರು ಬರ್ತಾ ಇದೆ. ಗಸಿ ಹಾಕಿ, ಗಸಿ ಎಲ್ಲ ಅಡಿಲಿದೆ ನೋಡಿ. ಇದು
खाना में
ನೋಡಿ ಮೀನು. ಇದು ಯಾವ ಮೀನು ಅಣ್ಣ? ಹರ್ಷದ ಅಣ್ಣ, ಯಾವ್ದು ಮೀನು ಇದು?
ಕುಂಕುಂಟಿ.
ಕೊಂಕೊಂಟಿ ಮೀನು ಇದೆ ಹೆಸರು, ಕೊಂಕೊಂಟಿ ಮೀನು. ಓಹೋ ಮೀನು ಗಸಿ. ಓಕೆ, ಅರ್ಷದ್ ಬೈ, ಇಮ್ರಾನ್ ಬೈ, ನಯೀಮ್ ಬೈ.